Kundapura Kannada Habba ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡು ದಿನ ವಿಜೃಂಭಣೆಯಿಂದ ನಡೀತಾ ಇದೆ. ಅರೆಹೊಳೆ ಪ್ರತಿಷ್ಠಾನ ನಂದಗೋಕುಲ ತಂಡದ ಸದಾಶಿವರಾವ್ ಸರ್ ಹಾಗೂ ಅವರ ಮಗಳ ಕಲಾವಿದೆ shwetha ಅವರು ನಮ್ಮ ಜೊತೆ ಇದ್ದಾರೆ. ಈಗ ತಾನೇ ಅವರ ಕಲಾ ಪ್ರದರ್ಶನ ಮುಗಿಸ್ಕೊಂಡು ಬಂದಿದ್ದಾರೆ. ಆ, ನಮಸ್ಕಾರ ಸರ್.
ನಮಸ್ತೆ.
Kundapra Kannada Habba ಎರಡು ದಿನ ಹೇಗೆ ಹೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಎರಡನೇ ದಿನ ಇನ್ನೂ ಸಾಕಷ್ಟು ಜನ ಬಂದಿದ್ರು. ಆ ದಿನ ನಿಮ್ಮ ಒಂದು ಪ್ರದರ್ಶನ ಇತ್ತು. ನಿಮ್ಮ ಈ ಒಂದು ಕಲಾ ಪ್ರಕಾರ ಏನಿತ್ತು ಅದರ ಬಗ್ಗೆ ಸ್ವಲ್ಪ ಹೇಳಿ.
ಆ, ನಾವು ಮಂದಾರ್ತಿ ಮಾದೇವಿ ಅಂತ ಒಂದು ನೃತ್ಯ ರೂಪಕ ಮಾಡಿದ್ವಿ. ಸೊ ಮಂದಾರ್ತಿ ದುರ್ಗಾ ಪರಮೇಶ್ವರಿಯ ಕಥೆಯನ್ನ ಇಟ್ಕೊಂಡು ಒಂದು ಕಾಲು ಗಂಟೆ, ಆ, ಒಂದೂವರೆ ಗಂಟೆ ಇತ್ತು. ಬಟ್ ನಮಗೆ ಟೈಮ್ ಇದ್ದದ್ದು ಒಂದು ಕಾಲು ಗಂಟೆ ಆದ್ರಿಂದ ನಾವು ಒಂದು ಕಾಲು ಗಂಟೆಗೆ ಅದನ್ನು ಇಳಿಸ್ಕೊಂಡು ಅದನ್ನು ನಮ್ದು ಇಡೀ ನಂದಗೋಕುಲ ಆ, ತಂಡದಿಂದ ಅದನ್ನು ಪ್ರಸ್ತುತಪಡಿಸಿದ್ವಿ. ತುಂಬ ಖುಷಿ ಆಯಿತು. ಆಡಿಯನ್ಸ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. ನೈಸ್. <laughs>
ಈ ನಂದಗೋಕುಲ ತಂಡದ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡಿ ಸರ್.
ಇದು ಅರೆಹೊಳೆ ಪ್ರತಿಷ್ಠಾನ ಅಂತ ಎರಡು ಸಾವಿರದ ಹನ್ನೊಂದರಲ್ಲಿ ಆರಂಭ ಆಗಿದ್ದು, ಶಿಕ್ಷಣ, ಕಲೆ, ಸಾಹಿತ್ಯ, ಸಂಸ್ಕೃತಿ ಅಂತ ಈ ನಾಲ್ಕು ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದರ ಒಂದು ಭಾಗ ನಂದಗೋಕುಲ ಅಂತ ಕಲಾ ತಂಡ. ಸುಮಾರು ಒಂದು ಇಪ್ಪತ್ತು ಜನ ಆರ್ಟಿಸ್ಟ್ಗಳು ಕಳೆದ ಹನ್ನೆರಡು ವರ್ಷದಿಂದ ನಾವು ಕ್ಷೇತ್ರ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಶಾಸ್ತ್ರೀಯ, ಲಘುಶಾಸ್ತ್ರೀಯ, ಬೇರೆ ಬೇರೆ ಪ್ರಕಾರದ ನೃತ್ಯಗಳ ಪ್ರದರ್ಶನವನ್ನು ಮಾಡುವುದು ನಮ್ಮ ಮುಖ್ಯ ಉದ್ದೇಶ. ಯಾವುದೇ ರೀತಿಯ ಅನ್ವಾಂಟೆಡ್ ಅಶ್ಲೀಲ ನೃತ್ಯಗಳ ಪ್ರದರ್ಶನವನ್ನು ಮಾಡುವುದಿಲ್ಲ. ಹೆಚ್ಚಾಗಿ ನಮ್ಮದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಥವಾ ಇವತ್ತು ತಾವು ನೋಡಿದ ರೂಪಕಗಳು ಈ ಥರದ ಪ್ರದರ್ಶನಗಳನ್ನು ನಾವು ಹೆಚ್ಚಾಗಿ ಮಾಡ್ತೇವೆ. ಈಗಾಗಲೇ ರಾಜ್ಯದ ಸುಮಾರು ಆರುನೂರಕ್ಕೂ ಹೆಚ್ಚು ವೇದಿಕೆಗಳಲ್ಲಿ ನಾವು ಪ್ರದರ್ಶನಗಳನ್ನು ಮಾಡಿದ್ದೇವೆ. ಈ ಹಿಂದೆ ಬಿಡುವನೆ ಬ್ರಹ್ಮಲಿಂಗ ಅನ್ನೋ ಒಂದು ಪ್ರದರ್ಶನವನ್ನು ಸಹ ಇದೇ ರೀತಿ ಕುಡ್ಲ ಕುಂದಾಪುರ ಪ್ರತಿಷ್ಠಾನದವರು ಏರ್ಪಡಿಸಿದ್ದ Kundapra Kannada ಸಮ್ಮೇಳನದಲ್ಲೇ ಮಾಡಿದ್ದೇವೆ. ಅದು ಸಹ ಯಶಸ್ವಿಯಾಗಿ ಈಗಾಗಲೇ ಮೂವತ್ತು ಪ್ರದರ್ಶನ ಕಂಡಿದೆ. ಈ ಸಲ ಮಂದಾರ್ತಿಯ ಕ್ಷೇತ್ರ ಮಹಾತ್ಮೆಯನ್ನು ಮಂದಾರ್ತಿ ಮಹಾದೇವಿ ಅನ್ನುವ ಹೆಸರಿನಲ್ಲಿ ಮಾಡಿದ್ದೇವೆ. ಇದರೊಂದಿಗೆ ನಾವು ಬೇರೆ ಬೇರೆ ರೀತಿಯ ನಾಟಕೋತ್ಸವಗಳನ್ನೆಲ್ಲ ಮಂಗಳೂರಿನಲ್ಲಿ ಮತ್ತು ಅರೆಹೊಳೆಯಲ್ಲಿ ಆಯೋಜಿಸ್ತಾ ಇರ್ತೇವೆ. ಅರೆಹೊಳೆ ಅನ್ನೋದು ಒಂದು ಹಳ್ಳಿ ಬೈಂದೂರು ತಾಲೂಕಿನಲ್ಲಿ. ಅಲ್ಲಿ ನಾವು ಈಗಾಗಲೇ ಒಂದು ರಂಗ ಶಿಕ್ಷಣ ಕೇಂದ್ರವನ್ನು ಆರಂಭಿಸಿದ್ದೇವೆ, ಥಿಯೇಟರ್ ಸ್ಕೂಲ್ ಅಂತ ಹೇಳ್ತೇವೆ. ಹೀಗೆ ನಾವು ಕಲಾ ಪ್ರಕಾರವನ್ನು ಬೇರೆ ಬೇರೆ ರೀತಿಯ ಫಾರ್ಮ್ ಆಫ್ ಡಾನ್ಸಸ್ಸನ್ನು ಪ್ರದರ್ಶನ ಮಾಡ್ತಾ ಬೇರೆ ಬೇರೆ ರೀತಿಯಲ್ಲಿ ಪ್ರದರ್ಶನ ನೀಡ್ತಾ ಇರ್ತೇವೆ.
ಈ ಮಂದಾರ್ತಿ ಮಾದೇವಿ ತರಹದ ಇನ್ಯಾವ ನೃತ್ಯ ರೂಪಕಗಳನ್ನ ನೀವು ಆ, ಮಾಡಿದ್ದೀರಾ?
ಆ, ಕ್ಷೇತ್ರ ಪುರಾಣ ಅಂದರೆ ಅದೇ ಈಗ ಹೇಳಿದಾಗೆ ಮಾರಣಕಟ್ಟೆಯ ಬಿಡುವನೆ ಬ್ರಹ್ಮಲಿಂಗ ಅಂತ ಮಾಡಿದ್ದೇವೆ. ಅದು ಬಿಟ್ಟರೆ ಇದು ಸೆಕೆಂಡ್ ಒನ್ ಮಂದಾರ್ತಿ ಮಾದೇವಿ.
ಎಷ್ಟು ವರ್ಷದಿಂದ ನೀವು ನೃತ್ಯದಲ್ಲಿದ್ದೀರಿ?
ನಾನು ಆ, ಕಳೆದ ಹದಿನೇಳು ವರ್ಷದಿಂದ ಡಾನ್ಸ್ ಮಾಡ್ತಾ ಇದ್ದೇನೆ. ಸೊ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಇರುವಾಗ, ನಾನು ಆರನೇ ವರ್ಷ ಇರುವಾಗ ಸ್ಟಾರ್ಟ್ ಮಾಡಿದ್ದು. So Bharatanatyam, Yakshagana and Indian contemporary plus ರಂಗಭೂಮಿ ಕಲಾವಿದೆ ಸಹ ಆಗಿದ್ದೇನೆ. ಸೊ ಈ ಎಲ್ಲ ಫೀಲ್ಡಲ್ಲಿ ಇನ್ನೂ ಕಲಿ
ಅನಿಸ್ತಾ ಇದೆ. ಆದ್ರೆ ನೀವು ಅಲ್ಲಿಂದ ಬರ್ಬೇಕಾದ್ರೆ ಸಾಕಷ್ಟು ಸವಾಲುಗಳೇನಾದ್ರು ಎದುರಾಗಿರುತ್ತೆ ಅಲ್ವಾ? ಅಂದ್ರೆ ಇಷ್ಟು ಒಂದು ದೊಡ್ಡ ತಂಡನ ಕರ್ಕೊಂಡ್ ಬರೋದಿರ್ಬೋದು, ಪ್ರಾಪರ್ಟೀಸ್ ಇರ್ಬೋದು, ತುಂಬಾನೇ ಏನೇನೋ ಒಂದು ಅದರದೇ ಆದ ಒಂದು ಕಷ್ಟಗಳಿರುತ್ತೆ. ಬಟ್ ಅದರಲ್ಲೂ ಏನೋ ಒಂದು ಸುಖ ಇರುತ್ತೆ ಕಲಾವಿದರಿಗೆ. ಹೇಗಿತ್ತು ಈ ಸರ್ತಿ ಈ ಒಂದು ಪ್ರದರ್ಶನಕ್ಕೆ ರೆಡಿ ಆಗೋದು?
ಸಿಕ್ಕಾಪಟ್ಟೆ ಕಷ್ಟ ಇತ್ತು. ಅಂದರೆ ಫ್ರಮ್ ಡೇ ಒನ್ ನಮಗೆ ಗೊತ್ತಾದಾಗ, ಅಂದರೆ ನಮಗೆ ಟಾಪಿಕ್ ಕೊಟ್ಟಾಗ ಸ್ವಲ್ಪ ಲೇಟ್ ಆಗಿತ್ತು. ನಮಗೊಂದು ಫಾರ್ಟಿ ಡೇಸ್ ಇತ್ತಷ್ಟೇ. ಸೊ ಹಾಡು ಬರೆಸಿ, ರೆಕಾರ್ಡ್ ಮಾಡಿಸಿ, ಫುಲ್ ಒಂದೂವರೆ ಗಂಟೆ ಕೊರಿಯೋಗ್ರಫಿ ಮಾಡಿಸಿ, ಇಡೀ ಟೀಮಿಗೆ, ಅಂದರೆ ಮತ್ತೆ ಎಲ್ಲರೂ ಸ್ಟೂಡೆಂಟ್ಸ್, ಸ್ಕೂಲ್ ಕಾಲೇಜಿಗೆ ಹೋಗೋ ಸ್ಟೂಡೆಂಟ್ಸ್ ಇರೋದು. ಸೊ ನಮ್ಗೆ ಏನಿದ್ರು ಈವ್ನಿಂಗ್ ಟೈಮ್ ಮಾತ್ರ ಪ್ರಾಕ್ಟೀಸ್ ಸಿಗ್ತದೆ. ಆ್ಯಂಡ್ ತುಂಬ ಲೇಟ್ ನೈಟ್ಸ್ ಎಕ್ಸ್ಟೆಂಡ್ ಮಾಡ್ಲಿಕ್ಕಾಗಲ್ಲ. ನಮ್ಮ ಟೀಮ್ ಮಂಗಳೂರಲ್ಲಿರೋದು. ಸೊ ಮ್ಯಾಕ್ಸಿಮಮ್ ಅಂದರೆ ಸೆವೆನ್ ಆರ್ ಏಯ್ಟ್, ಅದಕ್ಕಿಂತ ಜಾಸ್ತಿ ಮಾಡ್ಲಿಕ್ಕಾಗಲ್ಲ. ಸಿಗೋ ಆ ಟೂ ತ್ರೀ ಅವರ್ಸಲ್ಲಿ ಇಷ್ಟೆಲ್ಲ ರಿಹರ್ಸ್ ಮಾಡೋದು ತುಂಬ ಕಷ್ಟ ಇತ್ತು. ಎವ್ರಿ ಡೇ ಒಂದು ಪ್ರಾಬ್ಲಮ್ ಮುಗೀತು ಅಂದರೆ ಇನ್ನೊಂದೇನೋ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿತ್ತು. ಸೊ ನಮ್ಮ ಟೀಮಲ್ಲಿ ಯೂಶಲಿ ನಾವು ಫಿಫ್ಟೀನ್ ಟು ಸಿಕ್ಸ್ಟೀನ್ ಮೆಂಬರ್ಸ್ ಇರ್ತಿದ್ವಿ. ಬಟ್ ಈ ಪ್ರೊಡಕ್ಷನ್ಗೋಸ್ಕರ ನಾವು ಮತ್ತೆ ಟೋಟಲಿ ಈ ಗರ್ಲ್ಸ್ ಇರುವಂಥ ಟೀಮ್ ಇದು. ಈ ಪ್ರೊಡಕ್ಷನ್ಗೋಸ್ಕರ ನಾವು ನಾಲ್ಕು ಜನ ಹುಡುಗರನ್ನು ಸೇರಿಸ್ಕೊಂಡಿದ್ದೇವೆ. ಅವರು ಬೇರೆ ಬೇರೆ ಆ, ರಂಗ ತಂಡಗಳಿಂದ ಬಂದವರು. ಹಾಗೆ ನಮ್ಗೆ ಅವ್ರ ಹೆಲ್ಪ್ ಕೂಡ ತುಂಬ ಇತ್ತು. ಆ್ಯಂಡ್ ಅದೇ ಇನ್ನೂ ಜಾಸ್ತಿ ಜನ ಇದ್ದರು. ಸಡನ್ನಾಗಿ ಇದೇ ವಾರದಲ್ಲಿ ಕಳೆದ ಲೈಕ್ ಫೋರ್ ಫೈವ್ ಡೇಸಲ್ಲಿ ಇಬ್ಬರು ಮೂರು ಜನ ಸಡನ್ನಾಗಿ ಹುಷಾರಿಲ್ಲದೆ ಸಹ ಬಿಟ್ಟು ಹೋಗಬೇಕಾದ ಅಂತಹ ಸಿಚುವೇಶನ್ ಸಹ ಬಂದಿತ್ತು. ಈ ಮೊಮೆಂಟ್ ಸ್ಟೇಜ್ ಎಂಟರ್ ಆಗೋ ತನಕನೂ ನಮಗೆ ಒಂದೊಂದು ಒಂದೊಂದು ಸವಾಲು ಬರ್ತಾನೆ ಇತ್ತು. ನಾವೇನೇ ಆದರೂ ಮಂದಾರ್ತಿ ಅಮ್ಮ ಅಂತ ಹೇಳ್ಕೊಂಡೇ ಮುಂದೆ ಹೋದ್ವಿ. ಆ್ಯಂಡ್ ಅದು ಎಷ್ಟು ಈ ಒಂದು ಇಡೀ past one one and half month ಇದು ಅಷ್ಟು ಕಷ್ಟ. ಅಲ್ಲಿ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ರಲ್ಲ, ಆ ಪಾಯಿಂಟಲ್ಲೆಲ್ಲ ಪರವಾಗಿಲ್ಲ, <laughs> ಸರಿ ಆಯಿತು. ಸೊ.
ನಿಮ್ಗೆ ಹೇಗೆ ಅನ್ಸುತ್ತೆ ಸರ್ ಈ ಎಲ್ಲ?
ಅದೇ ಸವಾಲುಗಳು ತುಂಬ ಇತ್ತು. ಮುಖ್ಯವಾಗಿ ಸಾಹಿತ್ಯ ಹೇಳಬೇಕಂದ್ರೆ ಇದು ಯಕ್ಷಗಾನದಲ್ಲಿ ಬಹಳ ಜನಪ್ರಿಯವಾದ ಒಂದು ಪ್ರಸಂಗ, ಮಂದಾರ್ತಿ ಕ್ಷೇತ್ರ ಮಹಾತ್ಮೆ ಅಂತ ಮಾಡ್ತಾರೆ. ಯಕ್ಷಗಾನದಲ್ಲಿ ಎಂಟರಿಂದ ಒಂಬತ್ತು ಗಂಟೆವರೆಗೆ ಪ್ರದರ್ಶನ ಆಗುವ ಒಂದು ಪ್ರಸಂಗ. ನಮಗಿಲ್ಲಿ ಅದನ್ನು ಮುಕ್ಕಾಲು ಗಂಟೆಯಲ್ಲಿ ಮಾಡಬೇಕಂತ ಹೇಳಿದರು. ನಾವು ಅದನ್ನು ಎಷ್ಟು ಕಡಿಮೆ ಮಾಡಿದರೂ ಎರಡು ಗಂಟೆಯವರೆಗೆ ಬಂತದ್ದು ಪ್ರಸಂಗ. ಕಡೆಗೆ ಅದನ್ನು ಕಥೆಯನ್ನು ಶಾರ್ಟ್ ಮಾಡಿ ಮತ್ತೆ ಇವ್ರ ಹತ್ರ ಕೇಳಿ ರಿಕ್ವೆಸ್ಟ್ ಮಾಡಿ ಒಂದೂವರೆ ಗಂಟೆಗೆ ಇಳಿಸಿದ್ವಿ. ಇಲ್ಲ, ಮ ಒಂದು ಕಾಲು ಗಂಟೆಗಿಂತ ಜಾಸ್ತಿ ಹೋಗಲಿಕ್ಕೆಲ್ಲ ಹೇಳಿದರು. ಕಡೆಗೆ ಅದನ್ನು ಏನೆಲ್ಲ ಮಾಡಿ ಸಂಕ್ಷಿಪ್ತ ಮಾಡಿ ಒಂದು ಕಾಲು ಗಂಟೆಗೆ ನಾವು ಅದನ್ನು ಇಳಿಸಿದ್ವಿ. ಅದು ಒಂದು ಕಡೆಯಿಂದ ಆದರೆ ಸಾಹಿತ್ಯ ಒಂದು ಕಾಲು ಗಂಟೆಗೆ ಇಳಿಸ್ಕೊಳ್ಬೇಕು, ಅದಕ್ಕೆ ಸರಿಯಾದ ಮ್ಯೂಸಿಕ್ಕು, ಇದೆಲ್ಲವುದು ಮ್ಯೂಸಿಕ್ಕೆಲ್ಲ ರೆಕಾರ್ಡ್ ಆಗಿ ನಮಗೆ ಸಿಗುವಾಗ ಹದಿನೆಂಟನೇ ತಾರೀಕಿಗೆ ಶೋ ಇತ್ತು, ಒಂಬತ್ತನೇ ತಾರೀಕಿಗೆ ಒಂದು ಹಂತಕ್ಕೆ ಬಂತು, ಹನ್ನೆರಡನೇ ತಾರೀಕಿಗೆ ನಮಗೆ ಫುಲ್ ರೆಕಾರ್ಡ್ ಆಗಿ ಸಿಕ್ಕಿತು. ಹಾಗೆ ನೋಡಿದರೆ ಕಂಪ್ಲೀಟ್ ರಿಹರ್ಸಲಿಗೆ ನಮಗೆ ಸಿಕ್ಕಿದ್ದು ಬರೀ ಆರೇ ದಿವಸ. ಆರು ದಿವಸದಲ್ಲಿ ರಾತ್ರಿ ಹತ್ತು ಗಂಟೆವರೆಗೆ ರಿಹರ್ಸಲ್ ಮಾಡಿ, ರಜೆ ಇರುವಾಗ ಇಡೀ ದಿವಸ ರಿಹರ್ಸಲ್ ಮಾಡಿ, ಹೀಗೆ ಮಾಡಿ ಒಂದು ಲೆವೆಲ್ಲಿಗೆ ಇದನ್ನು ತಂದಿದ್ದೇವೆ. ಮತ್ತು ಕಾಸ್ಟ್ ಆಫ್ ಪ್ರೊಡಕ್ಷನ್ ಅನಿವಾರ್ಯವಾಗಿ ನಾವು ಅದನ್ನು ಅದಕ್ಕೆ ಒಗ್ಗಿಕೊಳ್ಳಲೇಬೇಕಾಗ್ತದೆ. ಆರ್ಗನೈಸರ್ ಮೇಲೆ ಅದನ್ನೆಲ್ಲ ಹಾಕಲಿಕ್ಕೆ ಬರೋದಿಲ್ಲ, ಮುಂದೆ ಸಿಗುವ ಶೋಗಳ ಸಂಖ್ಯೆ ಅದನ್ನೆಲ್ಲ ನಮಗೆ ನಿರೀಕ್ಷೆ ಮಾಡಲಿಕ್ಕೆ ಬರೋದಿಲ್ಲ. ಆದರೂ shwetha ಹೇಳಿದ ಹಾಗೆ ದೇವರ ಮೇಲೆ ಭಾರ ಹಾಕೊಂಡು ಹೋಗಿ ಮಾಡಿದ್ದೇವೆ. ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ಮಾಡಿ ಮಾಡಿದಾಗ ಇದೇ ರೀತಿಯ ಸವಾಲು ಎಲ್ಲ ನೃತ್ಯಗಳಲ್ಲೂ ಇರ್ತದೆ, ಇಲ್ಲ ಅಂತಲ್ಲ. ರೂಪಕಗಳು ಅಂತ ಮಾಡಿದ್ದು ನಾವು ಎರಡೇ ಆದರೂ ಸಹ ನಮ್ಮ ನಾರ್ಮಲ್ ಆಗಿ ಎರಡು ಎರಡೂವರೆ ಗಂಟೆವರೆಗೆ ನಾವು ನೃತ್ಯ ಪ್ರದರ್ಶನ ಕೊಡ್ತೇವೆ ಬೇರೆ ಸಂದರ್ಭಗಳಲ್ಲಿ. ಆ ಎರಡು ಎರಡೂವರೆ ಗಂಟೆಗಳಲ್ಲಿಯೂ ಮಹಿಷಮರ್ದಿನಿ, ಗಣೇಶ ನೃತ್ಯ, ಮಂಜುನಾಥ ಚರಿತೆ, ದಕ್ಷಯಜ್ಞ, ಈ ಥರ ಬೇರೆ ಬೇರೆ ಕಿರು ರೂಪಕಗಳನ್ನು ನಾವು ಮಾಡ್ತೇವೆ. ಹಾಗೆ ಎಲ್ಲದರಲ್ಲಿಯೂ ಪ್ರತಿ ನಾವು ಹೇಗೆ ಅಂದರೆ ಪ್ರತಿ ಶೋ ಕೊಡುವಾಗಲೂ ಇವತ್ತೊಂದು ಶೋ ಮುಗಿದು ಸಕ್ಸಸ್ ಆದರೂ ಸಹ ನಾಳೆ ಇನ್ನೊಂದು ಸಾರಿ ಕೊಡುವಾಗ ಅದು ಹೊಸ ಶೋವೇ ಆಗಿರ್ತದೆ ನಮಗೆ.
ಆ, ಬಿಡುವನೆ ಬ್ರಹ್ಮಲಿಂಗ ಮಾರಣಕಟ್ಟೆ ಕ್ಷೇತ್ರ ಮಹಾತ್ಮೆಯು ಹಾಗೆ, ಅದು ಎಂಟು ಗಂಟೆಯಲ್ಲಿರುವ ಯಕ್ಷಗಾನ ಪ್ರದರ್ಶನ, ಅದನ್ನು ನಾವು ನಲವತ್ತೈದು ನಿಮಿಷ ಇಳಿಸ್ಕೊಂಡು ಮಾಡಿದ್ದೇವೆ. ಹಾಗೆ ಪ್ರತಿಯೊಂದು ಸವಾಲೇ ಆಗಿರ್ತದೆ. ಆ ಸವಾಲನ್ನ ಎದ್ದು ನಿಂತು ಜನ ಚಪ್ಪಾಳೆ ತಟ್ಟಿದಾಗ, ಹೀಗೆ ಒಂದು ನಾಲ್ಕು ಜನ ಬಂದು ಹೇಳಿದಾಗ ಎಲ್ಲ ಮರ್ತೋಗ್ಬಿಡ್ತದೆ ಅಷ್ಟೇ.
ನೀವ್ ಹೇಳ್ದ ಹಾಗೇನೆ ಎಷ್ಟೇ ಕಷ್ಟಗಳಿದ್ರು, ಸವಾಲ್ಗಳಿದ್ರು, ಆ ಎದ್ ನಿಂತು ಚಪ್ಪಾಳೆ ಹೊಡೆದ ತಕ್ಷಣ ಅದೆಲ್ಲ ನಿಜವಾಗ್ಲೂ ಇತ್ತ ಅದೆಲ್ಲ ಅನ್ಸೋ ಹಾಗೆ ಮರ್ತು ಹೋಗುತ್ತೆ. ಬಹಳ ಸೊಗಸಾಗಿತ್ತು ನಿಮ್ಮ ನೃತ್ಯ ಪ್ರದರ್ಶನ. ನಿಮ್ಮನ್ನ ಭೇಟಿ ಮಾಡಿ ಸಹ ಖುಷಿ ಆಯ್ತು. ಹೀಗೆ ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯಿಂದ ನಡೆದಾಗ ಇನ್ನೂ ದೊಡ್ಡ ಒಂದು ನೃತ್ಯ ಪ್ರದರ್ಶನ ನಿಮ್ಮ ಕಡೆಯಿಂದ ನೋಡೋದಕ್ಕೆ ನಾವು ಕಾಯ್ತಾ ಇರ್ತೀವಿ.
ಆ, ಸದ್ಯದಲ್ಲೇ ಇನ್ನೊಂದು ಹೊಸ ಪ್ರೊಡಕ್ಷನನ್ನು ಮಾಡ್ತಾ ಇದ್ದೇವೆ. ಆ, ಇಲ್ಲಿಯೇ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಅದರ ಶೋ ಇದೆ. ಆ, ಆ, ಬಂಟರ ಭವನ, ಬಂಟರ ಸಂಘದಲ್ಲಿದೆ ವಿಜಯನಗರದಲ್ಲಿ. ಅಲ್ಲಿ ನಮ್ಮ ತ- ತುಳು ಜವಣರಂತ ಬೆಂಗಳೂರಿನವರೇ ತುಳು ಅಸೋಸಿಯೇಷನ್ ಅವರು ಮಾಡಿಸ್ತಾ ಇದ್ದಾರೆ. ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನದ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಅದರ ಕಥೆಯನ್ನು ರೂಪಕವಾಗಿ ಮಾಡ್ಲಿಕ್ಕೆ ಹೇಳಿ ಹೇಳಿದ್ದಾರೆ. ಅದನ್ನು ಮಾಡ್ಕೊಂಡು ಮತ್ತೆ ಬರ್ತಾ ಇದ್ದೇವೆ.
ಖಂಡಿತ
ಆ, ನೋಡೋಣ, ಅದರಲ್ಲಿ ಮತ್ತೆ ಸಿಗೋಣ ನಿಮಗೆಲ್ಲರಿಗೂ.
ಖಂಡಿತ ಖಂಡಿತ. ಈ ಒಂದು ಅದ್ಭುತ ಯಶಸ್ವಿ ಪ್ರದರ್ಶನಕ್ಕೆ ಅಭಿನಂದನೆಗಳು. Thank you so much. Thank you.